ಹುಡುಗರೇ, ಏನಾಗತ್ತೆ?
ಜಾಸ್ತಿ ಮೋತೆಪರಿ ಮಾಡ್ರಿ ಹಿಂಗೆ ಆತಪ್ಪ.
ಬಿಡು. ಒಳ್ಳೆ ಮನೆ ಅಲ್ಲಿ ಕರೆಕ್ಟಾಗಿ ನಡೆದೆ ಅಂದ್ರೆ ನಾ ಬೀಳ್ತೀನಿ ಇರ್ಲಿಲ್ಲ ಅಲ್ಲಿ.
ಮಾಡ್ಬೇಕ್ಯಾಕ ಬೈ, ಮೋತೆಪರಿ ಮಾಡ್ರಿ ಹಿಂಗೆ ಆತ ಬಾ ನೀ ಸುಮ್ಮ.
ಸೀದಾ ನಡಿ ಅಲ್ಲ.
ಸುಮ್ಮ ಅಲ್ಲ ಅದು.
ಸೀದಾ ನಡಿ.
ಆಯ್ತು, ಸುಂಬ.
ಏ, ಪರಿಚಯ.
ಹ್ಞೂ, ಅವನ ಏನೋ ಮಾಡ್ಕೊಂಡಲ್ಲ, ಬಾ ಜರ ಕೇಳಮ್ಮ ಅವ್ನಿಗೆ ಏನಾಗ್ಯದ.
ಏ, ಏನಾಗ್ಯದ ನಿಂಗೆ? ಏ, ಏನಾಗ್ಯದ ಇದು?
ಅಣ್ಣ, ಅದು ಗಾಡಿ ಆಕ್ಸಿಡೆಂಟು, ಪೋರಿ.
ಪೋರಿ ಜರ ಆತ. ಏನಾಗ್ಯದ ನಾ ಹೇಳ್ತೀನಿ ಕೇಳ. ಈ ಕಡೆಯಿಂದ ಪರಿಚಯ ಹೊಂಟಾನ್, ಪೋರಿ ಈ ಕಡೆ ನಿಂತಾಳ. ಕರೆಕ್ಟು? ಹಾ, ಕರೆಕ್ಟು. ನಾ ಹೇಳ್ತೆ ಕೇಳಿ ಈಗ ಅದು ಏನಾಗ್ಯದ ಅಂತ. 100% ಹೆಂಗಾಗ್ಯದ ನಾ ಹೇಳ್ತೀನಿ ಕೇಳ. ಪರಿಚಯ ಹೊಂಟಾನ್ ಈ ಕಡೆಯಿಂದ 90 ಡಿಗ್ರಿ ಮೇಲೆ, ಪೋರಿ ನಿಂತಾಳ ಈ ಕಡೆ. ಪೋರಿ ಈ ಕಡೆಯಿಂದ 50 ಡಿಗ್ರಿ ಮೇಲೆ ಇಕ್ಕಿ ಹೊಂಟಾಳ. ಅದು ಏನಾಗ್ಯದ ಅಂತಂತಂದ್ರ, ಪರಿಚಯ ಈ ಕಡೆಯಿಂದ ಹೊಂಟಾನ ನೋಡು, ಪೋರಿ ಹಿಂಗ್ ಹೊಂಟಾಳ. ಇವ ಗಾಡಿ ಫುಲ್ ಜಾಲಿ ಜಾಲಿಯಾಗಿ ಹೊಂಟಾನ. ಹೊಂಟ್ರೆ ಏನ್ ಮಾಡ, ಪೋರಿ ಸುಮ್ಮ ಅಕ್ಕಿಂದ ಅಕ್ಕಿ ಹೊಂಟಿಳ್. ಇವ ಒಂದ್ ಲುಕ್ ಬಿದ್ದದ ಅಕ್ಕಿಂದ ಇವನ್ ಮೇಲೆ, ಸುಮ್ಮ ಹಿಂಗ್ ಹಿಂಗ್ ನೋಡ್ಯಾಳ ಅಕ್ಕಿ. ಇವ ಪೋರಿ ನಂಗೆ ನೋಡ್ತಪ್ಪ ಅಂತ ಹಿಂಗ್ ಇವ ವಿಚಾರ ಮಾಡ್ಯಾನ. ಆ ಪೋರಿ ನೋಡ್ಯಾದ ಅಂಬದ್ರಾಗ ಇವ ಮಸ್ತ್ ಏನ ಫುಲ್ ಜೋಶ್ನಾಗ ಬಂದಾನ್ ಬಂದಾನ್ ಬಂದಾನ್. ಅವ್ನ ಮೈಂಡ್ನಾಗ ಹೆಂಗೆ ಯೋಚನೆ ಮಾಡ್ಯಾನ ಅಂತಂದ್ರೆ, ಹೇಳ್ತೀನಿ ತಡಿ ಲೆಕ್ಕ ಮಾಡಿ. Cos theta plus sine theta 2AB plus minus 2AB whole square. ಲೆಕ್ಕ ತಿಳಲ್ಲ ನಾ ಹಿಂಗೆ ಸುಮ್ಮ ಹಂಗೆ ಹೇಳ್ತೀನಿ ಕೇಳ. ಆಕಿ ಸುಮ್ಮ ಏನಿಲ್ಲ, ಒಂದ್ ಜರ್ರ ಸ್ಮೈಲ್ ಮಾಡ್ಯಾಳ ಅಷ್ಟೇ. ಅವ ಏ ಫುಲ್ ಅವ ಎಲ್ಲಿ ನಂಗೆ ನೋಡ್ಯಾನಪ್ಪ ಅಂತ ಅವ ಹೀರೋ ಫೀಲಿಂಗ್ದಾಗ ಅವ ಹೋಗ್ಯಾನ. ಹೊಡ್ದಾನ ಸಿದ್ಧ ಟೆಗ್ಗಿನಾಗೆ. ಎಲ್ಲ ಗಟ್ಟಿ ಹೊಡ್ದಾನ. ಏನಾತು ಮುಂದೆ ಮಾಡ್ಕೊಂಡು ಬಂದು ಕುಂತ ನೋಡಿ. ಇಟ್ಟೆ ಅದ ಲೆಕ್ಕ ಇದು. ಬಾ ನೀ, ಅವ ಅವಂದೇನು ಕೇಳಿ ಬಾ, ಅವ ಹೋಗ್ತಾನವ ಮನೆಗೆ ಸುಮ್.
ನಾವು ಸುಮ್ಮ ಹೋಗೋನಿಗೆ ಹಾದಿ ಕರ್ದು ಮತ್ತೆ ಅವರೇ ಮಬ್ ಹಡ್ಸಿ ಮಕ್ಕಳು ಹಿಂಗೆ ಮಾತಾಡಿ ಹೋತಾವಣವ. ಎಂಥ ಮಬ್ ಹಡ್ಸಿ ಮಗನವ.
ಏನಿಲ್ಲ ಇದು, ಆ ಹುಡುಗಿ ಆ ಕಡೆ ಸ್ಟೇಟ್ ಬಂದಳು, ನೀನ್ ಎದುರು ನೋಡು ಬಿದ್ದನು ಹಂಗೆ ಹೇಳೋದ್ ಬಿಟ್ಟೆ ಏನದು ಸೈನ್ ಟೀಟಾ ಕಾಸ್ ಟೀಟಾ ಅಂತ ಹೇಳೋದಿಲ್ಲ. ನಾ ಅರ್ಥ ಆಗಲ್ಲ, ಹೇಳ್ಬೇಕಲ್ಲ.
ನಿಂಗೆ ಗೊತ್ತಾಗಲ್ಲ ಜೀವನದಾಗ ನಿನಗೆ ಮಜಾ ಅಂಬದು ಏನಂತ ಗೊತ್ತದ? ಹಿಂಗೆ ಮಾಡೇ ಮಜಾ ತಗೋಬೇಕು ಜೀವನದಾಗ.
ಅಲ್ಲ, ಆಲ್ರೆಡಿ ಕೆಡ್ಕಿದ್ ನನಗ.
ನಿನಗೆ ಗೊತ್ತಾಗಲ್ಲ, ಬಾ ನೀ ಸುಮ್ಮ.
ಯಾರ ಕೆಲ ಹೊಡ್ಸ್ಕೊತೊಳ್ಳಿ ಹಿಂಗೆ ಮಾಡಿ.
ಏನ್ ಹೊಡ್ಸ್ಕೊಂಬಲ್ ಬಾ, ನಿಂದು ಹೊಸು ಇಂತವೇ ಬಾ.
ನಾವು ಮಬ್ ಹಡ್ಸಿ ಮಗ ಮತ್ತೆ ಹೊಂಟನಪ್ಪ ಇವ. ಈಗ ಏನರ ಮಜಾಕ್ ಮಾಡ್ಲಿವ, ಇವನ್ ಚಲೋ ಕತಿ ಮುಗಿಸೇ ಕಳಿಸ್ತೀನಿ ಇವನಿಗೆ ಮನೆಗೆ. ಆಯ್ತು, ಈಗ ಬರ್ಲವ, ನಂಗೆ ಮಾತಾಡ್ಲವ.
ಏ, ಇಲ್ಲಿ ಪರಿಚಯ ಮಾತು ಕುಂತ ಜರ ಮಜಾ ತಗೊಂಬ ನನ್ನ ಸಂಗಟ.
ಬ್ಯಾಡೆ, ಓವರ್ ಆಗ್ತದ.
ಏ, ಏನಾಗಲ್ಲ ಬಾಗ, ನಿನಗೇನು ಗೊತ್ತಾತ? ಪರಿಚಯ ಬಿದ್ದೋಲೆ.
ಏ, ನಿಂದು ಇನ್ನೊಂದ್ ಸ್ವಲ್ಪ ಅದ ಹೇಳಿ, ಅವಾಗ ನೆನಪು ಹೋಗಿತ್ತು. ಈಗ ಇನ್ನೊಂದ್ ಸ್ವಲ್ಪ ಹೇಳ್ತೀನಿ ಕೇಳು.
ಏ, ಹೇಳು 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 ಹೇಳು.
ಈಗ ಅಲ್ಲಿ ಅವ ಹೊಂಟಿ ನೋಡು, ಪೂರಿ ಆಳ ನೋಡು.
ಏ, ನಿನ್ನ ಏ ಏ, ಹಡ್ಸಿ ಮಗನೇ, ಅಲ್ಲಿ ಹೀಗೆ ಸುಮ್ಮನೆ ಕುಂತ್ ಬಂದೆ ಅಂದ್ರೆ ಬಿ ಮತ್ತೆ ಇದು ಮಾಡ್ತೀನಿ.
ಅವ ಬಂದಾಗ ಏ ಏ. ಏ. ಏ, ಮಜಾಕ್ ಮಾಡೇನು ಅಲೆ.
ಏನ್ ಮಜಾಕ್ ಮಾಡ್ತಲೆ? ಏನ್ ಮಜಾಕ್ ಮಾಡ್ತೀನಿ?
ಏ, ಮಜಾಕ್ ಮಾಡ್ತೇನೆ ಅಲೆ, ಸುಮ್ ಮಾಡೇನಿ.
ಇಂಥವ್ರಾಗ ಏನ್ ಮಜಾಕ್ ಮಾಡ್ತಲೆ ನೀ?
ಸುಮ್ ಮಾಡ್ತೀನಪ್ಪ ಹಂಗೆ ಅವಾಗ.
ನೀನು ಅವನು ಅವಾಗೆ ಹೇಳಿದ್ ನೋಡಿ, ನಾವು ಹೊಡ್ಸ್ಕೊತಾನೆ ಇಲ್ಲಿ ನಿಂತ್ರ ನಾನು ಹೊಡ್ಸ್ಕೋಬೇಕಾದ ಇಲ್ಲಿಂದ. ರೈಟ್.
ಏ ನಿಂದ ಅವನಿಗೆ ಕೆಣಕಿನಿ, ಅವ ಹೊಡ್ಲೆತನ್ ಕರೆ. ನಿಮ್ಮಿಬ್ರಿಗೆ ಏನ್ ಮಾಡೀನ್ರಲ್ಲೇನ?
ಏನು ಏನ್ ಅಂದಿದಿ? 2 ದಿನ ಹಚ್ಚಕ್ ಏನ್ ಅಂದಿದ್ ನೆನ್ಪ್ ಮಾಡ್ಕೊ.
ನಾ
ಇದು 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 ಆರ್ಡರ್ ಮಾಡಿದ್ದು ಚಂದ.
ಸರಾಗದ.
ಇದು ಮಾಡಿ, ಇದು ಮಾಡಿ.
ಮಾಡ್ಲೆ?
ಹಾಂ, ಮಾಡಿ ಮಾಡಿ. ನಾವು ಉದ್ರಿ ಹೋಗೇ ಹೊಂಟಾನ ಅಮ್ಮ. ಏಟ್ ಮಾತಾಡ್ಸದ್ರ ಬಿ ಅಳಕ್ ಹೋಗ್ಬೇಡ, ಯಾಕಂದ್ರೆ ಅವ ನಿನಗೆ ಮಜಾ ಕೊಡಿಸ್ತಾನ.
ಮಾಡಿ.
ಅಪ್ಪ ಈಗ ಹೇಳ್ತೇವಣ್ಣ.
ಇದ್ಯಾಕೆ ಕುಂತತಿ ಈ ಕಡೆ ಅವನು?
ಏ, ಅಲ್ಲಿ ಎರಡು ಕುಂತ ಬಾ, ಮಜಾ ತುಂಬಮ್ಮೆ.
ನಡಿ ನಡಿ ನಡಿ.
ಬಾ. ಏಯ್ ಏ ತಮ್ಮ, ಏ ಪೇ.
ಏನು?
ಎಷ್ಟ್ ಮಂದಿ ಇದ್ದೀರಿ ನೀವು ಅಣ್ಣ ತಮ್ಮರು?
ಯಾಕ?
ಇಲ್ಲ, ಹೇಳಿ, ಎಷ್ಟ್ ಮಂದಿ ಇದ್ದೀರಿ?
ನಿನ್ಗ್ಯಾಕದೆಲ್ಲ?
ಎಷ್ಟ್ ಮಂದಿ ಇದ್ದೀರಿ ಹೇಳೋ.
ಹೇಳಲ್ಲ.
ಹೇಳೋ, ಸುಮ್ ಕೇಳತ್ತೆ ಹೇಳ. ಏ ಹೇಳ ವಾಲೆ, ಕೇಳತ್ತೀವಿಲ್ಲ.
ಏ, ಇಬ್ಬರು ಇದ್ದೇವಲ್ಲ, ನಿನಗ್ಯಾಕ?
ಇಬ್ಬರಿದ್ರಿ? ಇನ್ನ ಇಬ್ಬರಿದ್ದೀರಿ, ನನ್ನ ಕಿತ್ಕೋತಿದ್ರಿ.
ನಾವು ಓಡೋದ್ರ ನೋಡು, ಸಿಗ್ಲಿ ಅವ್ರು ಮಾಡ್ತೀನಿ ಒಂದಿನ ಸಿಗ್ಲಿ ಅವ.
ನಿನಗೆ ಮೊದಲು ಏನು ಹೇಳಿದಾನ? ಅವ ಹೊಂಟ್ರ ಮಾತಾಡ್ಬೇಡ ಅಂತ ಹೇಳಿದಲ್ಲ.
ಹೇಳ್ದೆ ಖರೆ, ಏನ್ ಮಾಡ್ಬೇಕು? ಅವ ಮಾತಾಡ್ಸ್ದನಲ್ಲ.
ನಿಂದೆ ಉಳು ಹೋಯ್ತಿಲ್ಲ ಇಜ್ಜತ್.
ಮಾಡ್ತೇನೆ, ಸಿಗ್ಲಕನ ಸಿಗ್ಲವ ನೋಡ್ನಿ ಅವನಿಗೆ ಹೆಂಗ್ ಮಾಡ್ತೀನಿ.
ಅವ ಸಿಗ್ತಾನ, ಅದು ಆ ಕಡೆ ಈ ಕಡೆ ತಿರುಗಾಡ್ಕೋತ ಇರ್ತದ.
ಸಿಗ್ತಾನಲ್ಲ, ಹೊರಗೆ ಇರ್ತಾನ, ಎಲ್ಲಿ ಹೋಗ್ತಾನ?
ಅಣ್ಣ ತಪ್ಪಾಯ್ತು, ಅಣ್ಣ ತಪ್ಪಾಯ್ತು, ಅಣ್ಣ ತಪ್ಪಾಯ್ತು. ಏಯ್ ನಿಂದ್ರಿ, ನಿನ್ನೆ ಅವ್ರು ಹೊಡ್ಲೆತ್ರ ಹಂಗೆ ಓಡೈತಿ, ಮೋತೆ ಪರಿ ಮಾಡಿ ಬಿಡಿಸ್ಕೋತೇನೋ ಅಂದ್ರ.
ನಿನಗೆ ಅವಾಗಲೇ ಹೇಳಿನಿ ಮೋತೆ ಬೇರೆ ಮಾಡ್ಬೇಡ ಅಂತ, ಹೊಲ್ಸ್ಕೋತ ಅಂತ.
ಬಾ, ನೀ ಬಕ್ಕು ಶಾಣೆ ಇದ್ದಿ ಬಾ. ಯಾಕ, ಏನಾಯ್ತು?
ಯಪ್ಪ, ಇಲ್ಲಿ ನಾಯಿ ಕುಂತದಲ್ಲೋಪ.
ಏಯ್, ಯಾಕ, ಏನಾಯ್ತು? ಹಾ?
ಆಯ್ತಲ್ಲ, ನಮ್ಮ ಮೊದಲೇ ನಂಗೆ ಅಂಜಿಕೆ ಬರ್ತಾವ.
ಅಂದ್ರೆ ನಮಗ್ ಕಚ್ಚಲಕ್ಕೇನೋ?
ಏ ಇಲ್ಲ ಬೇಟ, ಹಂಗೇನಿಲ್ಲ.
ನೀವು ಚಂದಿರ್ರಿ, ನಾವೆಲ್ಲ ನಾಯಿ ಕಚ್ಚಿಸ್ಕೊಂಡು ಇಂಜೆಕ್ಷನ್ ಅದ ಮಾಡಿಸ್ಕೊಂಡು ಇದು ಮಾಡ್ಕೋತೀವಿ, ನೀವು ಚಂದಿರಿ.
ಏ ಏ, ಇಲ್ಲ ಇಲ್ಲ ಇಲ್ಲ, ನಡೀತದೆ, ಹಂಗೇನಿಲ್ಲ ಬೇಟ, ಹಂಗೇನಿಲ್ಲ, ಹಂಗೇನಿಲ್ಲ ಬೇಟ, ನಡಿ.
ಹಾ, ಇಲ್ಲ ಇಲ್ಲ, ನೀವು ಚಂದಿರು, ನೀವು ಚಂದಿರೋ, ನೀ ಚಂದಿರೋ, ನೀ ಚಂದಿರೋ, ನೀ ಚಂದಿರು.
ಚಾ ಕುಡಿಸ್ತಾ ನಡಿ, ಚಾ ಚಾ ಕುಡಿಸ್ತಾ, ಚಾ ಕುಡಿಸ್ತಾ.
ಫಸ್ಟ್ ಅದ.
ನನ್ ಸನಿ ಅದ ನೋಡ್ಬಿಟ್ಟ.
ಹೇಳಿ ಹೇಳಿ.
ನೀ ಹೇಳಿ.
ನೀ ಹೇಳಿ.
ಹೇಳಿ ಬೇಕಾದ್ರೆ.
ಆಯ್ತು.
ಹೇಳಿ.
ಒಂದು, ಎರಡು, ಮೂರು, ನಾಲ್ಕು. ನೋಡು, ನಂದೇ ಫಸ್ಟ್ ಅದ ನೋಡು.
ನನ್ನ ಮಗನ.
ನಂದದ.
ಆಯ್ತು, ಆಡ್ ಆಡ್.
ಪರ್ಗಳು ಗುಟಿ ಆಳ ತಗೊಂಬ.
ನಡಿ ನಡಿ.
ಬಾ, ಚಲಪ್ಪ.
ಏನೋ ತಮ್ಮ, ಗುಡ್ಡಿ ಆಡತ್ತಿದಿ?
ಇಲ್ಲ, ಕಬಡ್ಡಿ ಆಡತ್ತೆ.
ಕಾಣಲೇನು ಅಣ್ಣ?
ಹಾ ಹಾ, ಹಿಂಗ ಆಟ ಬಿಟ್ರ, ಆಡ್ರಿ ಆಡ್ರಿ.
ನೋಡ್ಗೆ ಬಟ, ನಮಗೆ ಪಂಚ್ ಹೊಡಿತೇವು. ತಡಿ ಮಾಡಣ ಜಗಳ ಸಮಿ.
ನಡಿ ನೋಡಿ ಮಾಡೋಣ.
ಆಡ್ಲಿ ಇವ್ರು ಹಂಗಾಡ.
ಆಡಲ್ಲ ನಿಂದದ.
ಏ ತಮ್ಮ, ನಿಂಗ ಅವ ಒಲೆ ಅಲತ್ತ ನೋಡು.
ಯಾಕೊಲೆ ನಂಗೆ ಕೊಲೆ ಐತಿ, ಸೀದಾ ಮಾತಾಡ ಬರ್ಲಾ?
ಏ ತಮ್ಮ, ನಿನ್ ಒಲೆ ಅದ ನೀವ?
ಯಾಕಲೆ?
ಏ ತಮ್ಮ, ಮತ್ತವ ಒಲೆ ಅಲತ್ತ ನೋಡು.
ಏ, ಸೀದಾ ಮಾತಾಡ.
ನಂಗೆ ಕಾಣುತ್ತಿಲ್ಲ, ನಂಗೆ ಕಾಣ್.
ಏ ತಮ್ಮ. ಸೀರಿಯಸ್ ಆಳತ್ತಾವ. ಏ ಬಾ, ಓಡು ಇಲ್ಲಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡಿ.
ಈ ವಿಡಿಯೋದಾಗ, ಎಲ್ಲ ವಿಡಿಯೋದಾಗ ನೆಕ್ಸ್ಟ್ ಇವ ಹೊಡ್ಸ್ಕೊಮ ಸೀನ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಅದೇ ಹೊಡ್ಸ್ಕೊಮ ಸೀನ್ದಾಗೆ ತೋತೇವೆ ಇವನಿಗೆ. ಹೊಡ್ಸ್ಕೊಮ ಸೀನ್ ಹ್ಯಾಂಗದ ಹೇಳ್ರಿ ಅದೊಂದು.
ಹೊಡ್ಸ್ಕೊಂಬ ಸೀದಾ ಹೆಂಗಾರ ಐತ್ರಿ, ಇವರು ಬರೀ ಖರೆ ಖರೆ ಹೊಡಿತಾರ ಇವ್ರು. ಎಲ್ಲ ರಿಯಲ್ದಾಗೆ ಹೊಡ್ಕೊಳತ್ತವ್ರಿ. ನಾ ಇನ್ನೊಂದ್ಸರ ಇದು ಹೊಡ್ಸ್ಕೊಂಬ ಸೀನೇ ಮಾಡಲ್ಲ.
ಇವ ಈ ವಿಡಿಯೋದಾಗೆ ಇಲ್ರಿ, ರಿಯಲ್ದಾಗ ಎಲ್ಲರಿಗೆ ಕೆಣಕ್ತಾನ. ಅದ್ರ ಸಲಕ್ಕೆ ಇವನಿಗೆ ಇವ ಹೊಡ್ಸ್ಕೊಮ ಸೀನ್ದಾಗ ಇವನಿಗೆ ಕರೆಕ್ಟ್ ಸೂಟ್ ಆಯ್ತಾನ.
ಇಲ್ಲ ರೀ, ಎಲ್ಲ ಸುಳ್ಳು ಹೇಳ್ತಾರ್ರಿ ಇವ್ರೆಲ್ಲ.
ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.
ಗಚ್ ಗಚ್ ಕೂತ್ರಿ.